HSRP plate ಅನ್ನೋದು ಕೇಂದ್ರ ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ಕಾನೂನಾಗಿದೆ. ಇದು ಕೇವಲ ಟೂ ವೀಲರ್ ಮತ್ತು ಟೂ ವೀಲರ್ 2018 ತನಕ ಇರ್ತಕ್ಕಂಥ ವಾಹನಗಳಿಗೆ ಕಂಪಲ್ಸರಿ ಮಾಡಲೇಬೇಕು. 2019ರಿಂದ ಈಚೆಗಿರ್ತಕ್ಕಂಥ ವಾಹನಗಳಿಗೆ ಶೋರೂಮ್ಗಳಿಂದಲೇ ಸಹ HSRP number plate ಬರ್ತಾ ಇದೆ. 18ನೇ ತಾರೀಕು 18 ಇಸ್ವಿಯಲ್ಲಿರ್ತಕ್ಕಂಥ ಗಾಡಿಗಳು ಕಂಪಲ್ಸರಿ ಅದು ಮಾಡಲೇಬೇಕಾಗಿದೆ. ಅದಕ್ಕೆ ಟೂ ವೀಲರ್ಗಳಿಗೆ ಇಷ್ಟು, ಫೋರ್ ವೀಲರ್ಗೆ ಇಷ್ಟು, ತ್ರೀ ವೀಲರ್ಗೆ ಇಷ್ಟು, 10 ವೀಲರ್ಗೆ ಇಷ್ಟು ಅಂತೇಳಿ ಸರ್ಕಾರ ಒಂದು ಇದರಿಂದನೇ ಒಂದು ಹಣವನ್ನು ನಿಗದಿಪಡಿಸಿದೆ. ಟೂ ವೀಲರ್ಗೆ ಮಿನಿಮಮ್ 450ರಿಂದ 550 ರೂಪಾಯಿ ತನಕ ಬರ್ತದೆ. ತ್ರೀ ವೀಲರ್ಗೆ 450ರಿಂದ 550 ರೂಪಾಯಿ ತನಕ ಇದೆ. ಫೋರ್ ವೀಲರ್ಗೆ 650ರಿಂದ 780 ರೂಪಾಯಿ ತನಕ ಬರ್ತದೆ. 10 ವೀಲರ್ಗೆ 650ರಿಂದ 800 ರೂಪಾಯಿ ತನಕ ವಾಹನಗಳಿಗೆ ಒಂದು ದರವನ್ನು ನಿಗದಿಪಡಿಸಲಾಗಿದೆ. ಆ ದರವನ್ನು ಅವರು ಕಟ್ಟಿದ ನಂತರದಲ್ಲಿ ಅವರಿಗೆ ಒಂದು ಇದರಿಂದ ಈ ಥರ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಅಂತ ಬರ್ತದೆ. ಸೊ ಈ ಅಪಾಯಿಂಟ್ಮೆಂಟ್ ಲೆಟರಲ್ಲಿ ಡೇಟು, ದಿನಾಂಕ ಮತ್ತು ಸಮಯ ಎರಡು ಸಹ ನಿಗದಿಯಾಗಿರುತ್ತೆ. ಆ ನಿಗದಿಯಾದ ಸಮಯದಲ್ಲೇ ಅವರು ಆ ಶೋರೂಮ್ಗೆ ಗಾಡಿಗಳನ್ನ ತೆಗೆದುಕೊಂಡು ಹೋಗಬೇಕಾಗತ್ತೆ. ಅಲ್ಲಿ ಶೋರೂಮ್ನಲ್ಲಿ ಆ ನಂಬರ್ ಪ್ಲೇಟನ್ನು ಉಚಿತವಾಗಿ ಅವರು ಅದನ್ನು ಗಾಡಿಗಳಿಗೆ ಫಿಟ್ ಮಾಡಿಕೊಡ್ತಾರೆ. ಅಲ್ಲಿ ಯಾವುದೇ ರೀತಿ ಹಣವನ್ನು ನೀಡುವಂಥದ್ದಿರಲ್ಲ. ಆ ಹಣವನ್ನು ಇವರು ಆನ್ಲೈನಲ್ಲೇ ಸಹ ಕಟ್ಟಿಬಿಟ್ಟು ಈ ಥರ ಒಂದು ಅಪಾಯಿಂಟ್ಮೆಂಟ್ ಲೆಟರನ್ನು ಅವರು ತಗೊಳ್ಬೇಕಾಗ್ತದೆ.